ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯ ಪಾಯಿಂಟ್ಸನ್ನು ತಿಳಿತಾ ಅದರ ವಿವರಣೆಯನ್ನು ಕೂಡ ತಿಳಿಯುವ. ಅದು ಘಟಕ ಇಪ್ಪತ್ತ ನಾಲ್ಕು, ಕೊನೆಯದಾಗಿರುವಂತಹ ಒಂದು ಪಾಠ. ಘಟಕ ಇಪ್ಪತ್ತ ನಾಲ್ಕರಲ್ಲಿ ಸಾಮಾಜಿಕ ಬದಲಾವಣೆಯ ಅಂಶಗಳು. ಸಾಮಾಜಿಕ ಬದಲಾವಣೆಯ ಅಂಶಗಳು ಪುಟ ಸಂಖ್ಯೆ ನಾನ್ನೂರ ಮೂವತ್ತ ಒಂದರಲ್ಲಿದೆ ನೋಡಿ. ನಾನ್ನೂರ ಮೂವತ್ತ ಒಂದನ್ನು ತೆಗೆಯಿರಿ. ನಾನ್ನೂರ ಮೂವತ್ತ ಒಂದರಲ್ಲಿ ಸಾಮಾಜಿಕ ಬದಲಾವಣೆಯ ಅಂಶಗಳಿದೆ. ಸಾಮಾಜಿಕ ಬದಲಾವಣೆಯ ಅಂಶಗಳ ಬಗ್ಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಹಲವು ಬಾರಿ ಕೇಳಿದ್ದಾರೆ. ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಸಾಮಾಜಿಕ ಬದಲಾವಣೆಯ ಅಂಶಗಳು. ಸಾಮಾಜಿಕ ಬದಲಾವಣೆಯ ಅಂಶಗಳಲ್ಲಿ ಒಟ್ಟು ಐದು ಪಾಯಿಂಟ್ಸ್ಗಳನ್ನು ನಾವು ಕಾಣ್ತೇವೆ. ಒಟ್ಟು ಐದು ಪಾಯಿಂಟ್ಸ್ ಸಾಮಾಜಿಕ ಬದಲಾವಣೆಯ ಅಂಶಗಳಲ್ಲಿದೆ. ಇದರಲ್ಲಿ ಬರುವಂತಹ ಪಾಯಿಂಟ್ಸ್.